ಇವತ್ತು ಚಿಕನ್ನಲ್ಲಿ ಹುಳಿ ಹುಳಿ ಸಿಹಿ ಸಿಹಿಯಾಗಿ ಸ್ವಲ್ಪ ಡಿಫ್ರೆಂಟಾಗಿ ಒಂದು ರೆಸಿಪಿ ಮಾಡ್ತಾ ಇದ್ದೇನೆ. ನೀವು ಯಾವ ಹೆಸರು ಕೊಡ್ಬೋದು ಅಂತ ಕೊನೆಯಲ್ಲಿ ಹೇಳಿ ದಯವಿಟ್ಟು. ನೋಡಿ, ಅದಕ್ಕೆ ನಾನು ಏನೆಲ್ಲ ತಗೊಂಡಿದ್ದೇನೆ ಅಂದರೆ ಮನೆಯಲ್ಲಿರುವಂಥ ಇದನ್ನೇ ತಗೊಳ್ಬೋದು. ಚಕ್ಕೆ, ಲವಂಗ, ಅದನ್ನೆಲ್ಲ ಸ್ಪೈಸಸ್, ಆಮೇಲೆ ಶುಂಠಿ ಕೂಡ ತಗೊಂಡಿದ್ದೇನೆ. ಅರ್ಧ ಚಮಚ ಕಾಳುಮೆಣಸು, ಆಮೇಲೆ 2 ಈರುಳ್ಳಿ, ಆಮೇಲೆ ಒಂದು 10 ಗೋಡಂಬಿ, ಮೆಣಸು ತಗೊಂಡಿದ್ದೀನಿ ಒಂದು 7, ಆಮೇಲೆ ಗಾರ್ಲಿಕ್ ಅಂದರೆ ಬೆಳ್ಳುಳ್ಳಿ 2 ಕಾಯಿ ಮೆಣಸು, ಆಮೇಲೆ ಊರಿನ ಮೆಣಸು ಒಂದು 4, ಮೊಸರು, ಆಮೇಲೆ ಟ್ಯಾಮರಿಂಡ್ ನೋಡಿ 1 ಚಮಚ, ಒಂದಲ್ಲ 1.5 ಚಮಚ ಕೊತ್ತಂಬರಿ, ಟರ್ಮರಿಕ್ ತಗೊಂಡಿದ್ದೇನೆ. ಆಮೇಲೆ ಜೀರಿಗೆ 1 ಟೀ ಸ್ಪೂನು. ಆಮೇಲೆ ಅದೇ ನಾನು ಹೇಳಿದ್ನಲ್ಲ ಎಲ್ಲ ಸ್ಪೈಸಸನ್ನು ಹಾಕಿದ್ದೇನೆ ನಾನು. ಒಂದು ಲೆಮನ್ ಕೂಡ ತಗೋಬೇಕು, ಲಿಂಬೆಹಣ್ಣು. ನೋಡಿ ಇಷ್ಟೇ. ಇವಾಗ 1.5 ಕೆಜಿ ಚಿಕನ್ ತಗೊಂಡಿದ್ದೇನೆ ನಾನು. 1.5 ಕೆಜಿಯನ್ನು ನಾವು ಚೆನ್ನಾಗಿ ತೊಳಿಬೇಕು, ನೀರಲ್ಲಿ ತೊಳೆಯೋದು ಗೊತ್ತಿದೆಯಲ್ಲ. ಆಮೇಲೆ ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇವಾಗ 4 ಊರಿನ ಮೆಣಸು, ಆಮೇಲೆ ಒಂದು 7 ಒಣಮೆಣಸು ಹಾಕ್ಕೊಂಡಿದ್ದೇನೆ ನಾನು. ಅದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ರೋಸ್ಟ್ ಆದಾಗ ನಾವೆಲ್ಲ ಸ್ಪೈಸಸ್ ನಾನು ಹೇಳಿದ್ನಲ್ಲ, ಇದು ಏಲಕ್ಕಿ, ಲವಂಗ, ದಾಲ್ಚಿನ್ನಿ, ಚಕ್ಕೆ ಅದನ್ನೆಲ್ಲ ಹಾಕಬೇಕು. ಯಾವುದೆಲ್ಲ ನಿಮ್ಮಲ್ಲಿ ಸ್ಪೈಸಸ್ ಇದೆ ಅದನ್ನೆಲ್ಲ ಹಾಕಿ. ಆಮೇಲೆ ಕಾಳುಮೆಣಸು ಕೂಡ ಹಾಕೋಬೇಕು. ನೀವು ಕೊತ್ತಂಬರಿ 1 ಚಮಚ, 1.5 ಚಮಚ ಇಲ್ಲ 2 ಚಮಚ ಕೂಡ ತಗೋಬಹುದು. ನಾನಿಲ್ಲಿ 1.5 ಚಮಚ ತಗೊಂಡಿದ್ದೇನೆ. ಆಮೇಲೆ ನೋಡಿ ಜೀರಿಗೆ ಹಾಕ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಸ್ವಲ್ಪ ಇದು ಮಾಡಿ, ಇಲ್ಲ ಇದ್ರೆ ಅದು ಸೀದೋಗ್ಬೋದು. ಎಣ್ಣೆ ಹಾಕ್ತಾ ಇಲ್ಲ, ಡ್ರೈ ರೋಸ್ಟ್ ಮಾಡ್ಕೋಬೇಕು ಇದನ್ನು. ತುಂಬ ಚೆನ್ನಾಗಾಗುತ್ತೆ. ಹಾಗೆ ನಾವು ಈಗ ಅದನ್ನೆಲ್ಲ ಒಂದು ಮಿಕ್ಸಿ ಜಾರಲ್ಲಿ ಹಾಕಿ, ನೀರಲ್ಲಿ ಹಾಕ್ಕೊಂಡಿದ್ದೇನೆ ನಾನು ಕ್ಯಾಶನ್ನು, ಅದನ್ನು ಹಾಕ್ಕೋಬೇಕು. ಆಮೇಲೆ ಶುಂಠಿಯನ್ನು ಕೂಡ ಹಾಕೋತಾ ಇದ್ದೇನೆ ಈಗ. ಇದನ್ನು ಮೊದಲು ತರಿ ತರಿಯಾಗಿ ರುಬ್ಬಬೇಕು ನೋಡಿ, ನೀರು ಹಾಕಬಾರ್ದು. ಆಮೇಲೆ ಇನ್ನು ಸ್ವಲ್ಪ ನಾವು ಹುಣಸೆ ಹಣ್ಣು ತಗೊಂಡಿದ್ದೇವಲ್ಲ, ಅದನ್ನು ನೀರಲ್ಲಿ ಹಾಕಿ ಅದರದ್ದು ಪಲ್ಪೆಲ್ಲ ಹಾಕಬೇಕು, ಪಲ್ಪ್ ಮಾತ್ರ. ಅದನ್ನು ಇವಾಗ ಹಾಕೋತಾ ಇದ್ದೇನೆ ನೋಡಿ. ಹಾಗೆ ಸ್ವಲ್ಪ ನೀರು ಕೂಡ ಹಾಕೋಬೇಕು. ಅಂದರೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ನೋಡಿ ಆಯಿತು ನಮ್ಮದು ಮಸಾಲೆ ಇವಾಗ ಅದರದ್ದು. ಇವಾಗ ನಾವು ಮ್ಯಾರಿನೇಷನ್ಗೆ ಚಿಕನ್ಗೆ ಸ್ವಲ್ಪ 1/4 ಚಮಚ ಅರಿಶಿನ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕೋಬೇಕು. ಆಮೇಲೆ ನಾವು ಗ್ರೈಂಡ್ ಮಾಡಿದ್ದೇವಲ್ಲ ಅದು ಮಸಾಲೆಯನ್ನು ಕೂಡ ಹಾಕೋಬೇಕು ಅದಕ್ಕೆ. ಅದನ್ನು ಹಾಕ್ತಾ ಇದ್ದೇನೆ ನಾನಿವಾಗ ನೋಡಿ. ಹಾಗೆ ಮೊಸರು ಕೂಡ ಹಾಕೋತಾ ಇದ್ದೇನೆ. ಮೊಸರನ್ನು ಕೂಡ ಒಟ್ಟಿಗೆ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಇದನ್ನು ನೀವು ಅರ್ಧ ಗಂಟೆ, 1 ಗಂಟೆ, 4 ಗಂಟೆ ಎಲ್ಲ ಇಡಬಹುದು. ನಾನಿಲ್ಲಿ 10 ನಿಮಿಷ ಮಾತ್ರ ಇಟ್ಟಿದ್ದು, ಬೇಗ ಮಾಡಿದ್ದೇನೆ. ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ ಅದು ಮಾತ್ರ.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮೊಸರು ಕೂಡ ಹಾಕೋತಾ ಇದ್ದೇನೆ. ತುಂಬ ಈಸಿಯಾಗಿ ಮಾಡ್ಬೋದು, ಒಂದು 15 ನಿಮಿಷದಲ್ಲಿ ಆಗುತ್ತೆ. ಹಾಗೆ ಲೈಮ್ ಜ್ಯೂಸ್ ಕೂಡ ಹಾಕ್ತಾ ಇದ್ದೇನೆ, ಲಿಂಬೆ ರಸ ಕೂಡ ಒಂದು ಹಾಕ್ತಾ ಇದ್ದೇನೆ. ಲಿಂಬೆ ರಸ, ಟ್ಯಾಮರಿಂಡ್ ಅಂದರೆ ಹುಣಸೆ ರಸ ಎಲ್ಲ ಹಾಕಿ ಹುಳಿ ಹುಳಿಯಾಗಿದೆ ಬಂದಿದೆ ಅದು. ಆಮೇಲೆ ಸಿಹಿ ಸಿಹಿ ಅಂದರೆ ಸ್ವಲ್ಪ ಬೆಲ್ಲ ಕೂಡ ಹಾಕೋದಕ್ಕಿದೆ. ಅಂದರೆ ನೀವು ಬೆಲ್ಲ ಹಾಕ್ತೀರಾ ಹಾಗೆ ಹೀಗೆ ಅಂತ ಕೇಳಬೇಡಿ, ಎಲ್ಲ ರೆಸ್ಟೋರೆಂಟಲ್ಲಿ ಹಾಕ್ತಾರೆ. ನೋಡಿ, ಅದನ್ನು ನಾನು ಕಟ್ ಮಾಡಿದ್ದೇನೆ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು. ಇವಾಗೊಂದು 3/4 ಕಪ್ ನಾನು ತುಪ್ಪ ಹಾಕ್ಕೊಂಡಿದ್ದೇನೆ. ನೀವು ಕಡಿಮೆ ಬೇಕಾದರೂ ಹಾಕೋಬೋದು. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಈರುಳ್ಳಿ, ಕಾಯಿ ಮೆಣಸೆಲ್ಲ ಹಾಕೋಬೇಕು. ಕಾಯಿ ಮೆಣಸು ಹಾಕೋತಾ ಇದ್ದೇನೆ ಇವಾಗ. ಸ್ವಲ್ಪ ಬಾಡಿಸ್ಬೇಕು ಅದನ್ನು ಹಾಗೆ. ಇದು ತುಪ್ಪದಲ್ಲಿ ಮಾಡಿದ್ರೇ ಒಳ್ಳೆಯದಾಗ್ತದೆ, ಒಂಥರ Ghee roast. ನಾನು Ghee roast ಅಂತ ಮಾಡೋದಕ್ಕೆ ಹೋದ್ದು ನಿಜವಾಗಿ, ಆದರೆ ಅದು Ghee roast ಇದು ಬಂದಿಲ್ಲ ಅಂತೆಲ್ಲ ಹೇಳಿದರು. ಆದರೆ ಅದಕ್ಕಿಂತಲೂ ತುಂಬ ಚೆನ್ನಾಗಿ ಬಂದಿದೆ ಅಂತ ಎಲ್ಲ ಹೇಳಿದರು. ಮನೆಯಲ್ಲಿ ಎಲ್ರಿಗೂ ತುಂಬ ಇಷ್ಟ ಆಯ್ತು ಇದು, ಈ ರೆಸಿಪಿ. ಆದ್ದರಿಂದ ನೀವು ಕೂಡ ಒಮ್ಮೆ ಹೀಗೆ ಮಾಡಿ. ಇದು ತೇಟ್ ಮಾಡುವಾಗ Ghee roast ಇದೆ ಅಲ್ಲ, ನಾವು ಇಂಗ್ರೀಡಿಯೆಂಟ್ಸ್ ಹಾಕೋದಾಗಿರ್ಬೋದಿಲ್ಲ, ಮಾಡೋದೆಲ್ಲ. ಇವಾಗ ನಾನು ಚಿಕನ್ ಹಾಕ್ತಾ ಇದ್ದೇನೆ, ಮ್ಯಾರಿನೇಷನ್ ಮಾಡಿದ್ದೇನಲ್ಲ ಅದನ್ನು ಹಾಕ್ತಾ ಇದ್ದೇನೆ. ಅದನ್ನು ಹಾಕಿದ ಮೇಲೆ ನೀವು ಚೆನ್ನಾಗಿ ಮಿಕ್ಸ್ ಮಾಡಿ, ಆಮೇಲೆ ಕೈಯ ಬಿಡದೆ ಆಡಿಸ್ತಾ ಇರಬೇಕು, ಕೈ ಆಡಿಸ್ತಾ ಇರಬೇಕು. ಯಾಕಂದರೆ ನಾವು ಜಾಸ್ತಿ ನೀರು ಹಾಕಿ ಅದನ್ನು ಬೇಯಿಸಬಾರ್ದು, ಸ್ವಲ್ಪ ಗಟ್ಟಿ ಗಟ್ಟಿ ಬರಬೇಕಲ್ಲ ಹಾಗೆ. ಇನ್ನು ಸ್ವಲ್ಪ ನೀರು ಹಾಕಿ ಅದು ಬೇಯಬೇಕಲ್ಲ ಹಾಗೆ. ಹೆಚ್ಚು ನೀರು ಹಾಕೋದಕ್ಕೆ ಹೋಗಬಾರ್ದು, ಅಂದರೆ ನಾವು ಗ್ರೇವಿ ಥರ ಮಾಡಬಾರ್ದು, ಸ್ವಲ್ಪ ಗಟ್ಟಿ ಬರಬೇಕಲ್ಲ ಅದು. ಅಂದರೆ ನಾನು ಅದು ಹೇಳಿದ್ನಲ್ಲ, Ghee roast ಮಾಡೋದಕ್ಕೆ ಹೋದ್ದು ಅಂತ, ಎಲ್ಲ ಪ್ರಿಪರೇಷನ್ ಹಾಗೆ ಮಾಡಿದ್ದು, ಅದರದ್ದು ಮೆಥಡ್ ಕೂಡ ಹಾಗೇನೆ ಬಂದಿತ್ತು. ಆದರೆ ಯಾಕೋ ಅದು ಟೇಸ್ಟ್ ಮಾತ್ರ ಬೇರೆ ಡಿಫ್ರೆಂಟಾಗಿ ಬಂದಿದೆ. ಅದರಿಂದ ಹಾಕಿದ್ದೇನೆ, ಅದು ತುಂಬ ಚೆನ್ನಾಗಿ ಆಗಿದೆ ಅನ್ನೋ ಕಾರಣಕ್ಕೆ. ನೀವು ಕೂಡ ಹೀಗೆ ಮಾಡಿ ನೋಡಿ ಒಮ್ಮೆ ಹೇಗೆ ಬರುತ್ತೆ ಅಂತ. ನನಗೆ ಕಮೆಂಟಲ್ಲಿ ದಯವಿಟ್ಟು ತಿಳಿಸಿ. ಹಾಗೆ ಮಾಡಿ ಆದಮೇಲೆ ಬೇಕಾದರೂ ತಿಳಿಸ್ಬೋದು ನೋಡಿಬಿಟ್ಟು. ತುಂಬ ಚೆನ್ನಾಗಾಗಿದೆ, ರೆಸ್ಟೋರೆಂಟ್ ಸ್ಟೈಲಲ್ಲೇ ಸ್ವಲ್ಪ ತುಪ್ಪ ಎಲ್ಲ ಹಾಕಿರ್ತೇವಲ್ಲ. ಎಣ್ಣೆಯಲ್ಲಿ ಮಾಡಿದರೆ ಅದರದ್ದು ಟೇಸ್ಟು ಸ್ವಲ್ಪ ಬೇರೆಯೇ ಬರ್ಬೋದು. ನಾನು ತುಪ್ಪ ಮಾತ್ರ ಹಾಕಿದ್ದು ಇದಕ್ಕೆ. ಒಂದು 10-15 ನಿಮಿಷ ಬೇಕು ಬೇಯೋದಕ್ಕೆ. ನಾವು ಮಧ್ಯದಲ್ಲಿ ಒಮ್ಮೆ ಮಾಡಬೇಕು. ನೋಡಿ, ಇಲ್ಲಿ ಬೆಲ್ಲ ಹಾಕ್ತಾ ಇದ್ದೇನೆ. ಆದ್ದರಿಂದ ಇದು ಹುಳಿ ಮತ್ತು ಸಿಹಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನಾನು ಎಣಿಸಿದ್ದು ಮುಂಚೆ ಎಲ್ಲ ನಾವು ಹೋಟ್ಲಲ್ಲೆಲ್ಲ ಊಟ ಮಾಡುವಾಗ ನಾನು ಎಣಿಸಿದಲ್ಲಿ ಸಿಹಿ ಸಿಹಿ ಬರುವಾಗ ಅದಕ್ಕೆ ಇವರು ಈರುಳ್ಳಿಯಲ್ಲೇ ಬರುತ್ತಾ ಏನೋ ಅಂತ. ಇವಾಗ ಗೊತ್ತಾಯ್ತು, ಅಂದರೆ ಅವರು ಕೂಡ ಬೆಲ್ಲ ಸಕ್ಕರೆ ಎಲ್ಲ ಯೂಸ್ ಮಾಡ್ತಾರೆ ಅಂತ. ಅಂದರೆ ನಾವು ಬರೀ ತರಕಾರಿಗೆ ಮಾತ್ರ ಬೆಲ್ಲ ಯೂಸ್ ಮಾಡೋದು ಅಂತ ತಿಳ್ಕೊಂಡಿದ್ದೆ ನಾನು. ನಾನ್ ವೆಜ್ಜಿಗೂ ಕೂಡ ಮಾಡ್ತಾರೆ ಅಂತ ಗೊತ್ತಾಗಿದೆ. ತುಂಬ ಚೆನ್ನಾಗಾಗುತ್ತೆ ನೋಡಿ. ಒಂದು 15 ನಿಮಿಷ ಬೇಯೋದಕ್ಕೆ ಇಟ್ಟರೆ ಆಯಿತು. ಮಧ್ಯದಲ್ಲಿ ಕೈ ಆಡಿಸ್ತಾ ಇರಬೇಕು. ಸ್ವಲ್ಪ ನೀರೆಲ್ಲ ಅದು ಆರಿ ಹೋಗಬೇಕು. ನೋಡಿ, ಆಗ್ತಾ ಬಂತು. ಲಾಸ್ಟಲ್ಲಿ ನಾವು ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯಿತು. ಇದು ನಮಗೆ ಇಡ್ಲಿ, ದೋಸೆ, ಚಪಾತಿಗೆಲ್ಲ ತಿನ್ನೋದಕ್ಕೆ ಒಳ್ಳೆಯದಾಗ್ತದೆ. ಊಟಕ್ಕೆ ಸ್ವಲ್ಪ ಅಷ್ಟೊಂದು ಇದಾಗೋದಿಲ್ಲ, ಯಾಕಂದರೆ ಹುಳಿ ಸಿಹಿ ಎಲ್ಲ ಇರೋದ್ರಿಂದ ಇದನ್ನು ನಾವು ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಬೋದು.
ನಮಸ್ಕಾರ, ನವೀನ್ ಪಾಟೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ. NJ Hegde Creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುದು. ಜಾರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಐತ ಬೆಲ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.